ಈಗ ಇವತ್ತು ಮಿನಿಸ್ಟರ್ಸ್ ಯಾರೆಲ್ಲಿ ಇರಬೇಕು ಅದು ಒಂದು ಹೇಳ್ತೇನೆ ನಮ್ಮ ಮುಖ್ಯಮಂತ್ರಿ.
ಓದ್ಬಿಡಿ ಸರ್.
ಒಂದು ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ, ಸತೀಶ್ ಜಾರಕಿಹೊಳಿ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ ಖರ್ಗೆ, ಶಿವಾನಂದ ಎಸ್ ಪಾಟೀಲ್, ಚೆಲುವರಾಯಸ್ವಾಮಿ, ರಹೀಂ ಖಾನ್, ವೆಂಕಟೇಶ್, ರಾಜಣ್ಣ, ಬೈರತಿ ಸುರೇಶ್, ಸಂತೋಷ್ ಲಾಡ್, ಲಕ್ಷ್ಮೀ ಹೆಬ್ಬಾಳ್ಕರ್, ಮಾಂಕಲ್ ವೈದ್ಯ. ಎಲ್ಲ ಹೇಳಿದರು ಅಲ್ಲ, ಆಗ ಬರ್ತಾರೆ ಇದರಲ್ಲಿ. ಈಗ ಎಲ್ಲಕ್ಕೆ CM ಅವರು ಬಂದಿದ್ದಾರೆ. ಬಟ್
ಸರ್, ಈಗ CM ಪಾಪ ಬಂದು ಕೂತವ್ರು ಯಾರು ಇಲ್ಲ ಸರ್ ಫ್ರಂಟ್ ಲೈನ್ ಅಲ್ಲಿ.
ಇಲ್ಲ, CM ಇದ್ದಾರಲ್ಲ ಸಾಕು.
ಓಕೆ, ಪ್ರತಿಪಕ್ಷ ನಾಯಕರೇ,
ಯಾರು ಇಲ್ಲ ನೋಡಿ ಸರ್, ಹಿಂದೇನೂ ಇಲ್ಲ
CM ಇದ್ರೆ ಎಲ್ಲ ಇದ್ದಂಗೆ ಅಂತ.
ಪ್ರತಿಪಕ್ಷ ನಾಯಕರು ಮಾತಾಡಿ.
ಮುಂದೇನೂ ಇಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ. ಸತೀಶ್.
ಏ ಮಾಡಪ್ಪ, ನಾನೇ ಇದ್ದೀನಲ್ಲ.
ಆಯ್ತು ಸರ್, ನೀವಿದ್ಮೇಲೆ ಆಯ್ತು.
Concern minister is here.
ಆಯ್ತು ಆಯ್ತು ಸರ್, ನೀವು ಹೇಳಿದ್ಮೇಲೆ. ನಾನು ಕೇಳಿದ್ನಾ? ನೀವು ಕೇಳಿದ್ರ? ಹಾಂ, ಯಾವಾಗ ಒಂದಾತಿರೋ ಮೈಸೂರವ್ರಿಗೆ ಗೊತ್ತಾಗಲ್ಲ. ಮೈಸೂರವರೆಲ್ಲ ಯಾವಾಗ ಒಂದಾತಿರೋ ಗೊತ್ತಾಗಲ್ಲ.
ನಾವು ಒಂದೇ ಕಾನ್ಸ್ಟಿಟ್ಯೂನ್ಸಿ ಅವರು, ಒಂದೇ ತಾಲೂಕಿನವರು.
ಯಾವಾಗ? ಹಾಂ, ಇಬ್ರು ಒಂದೇ ಥರ ಪಂಚೆ, ಒಂದೇ ಥರ ಶಲ್ಯ. ಸನ್ಮಾನ್ಯ ಅಧ್ಯಕ್ಷರೇ, ತಾವು
ಈಗ ನಿಮ್ಮನ್ನ ವಿರೋಧ ಮಾಡ್ಲಿಕ್ಕೋಸ್ಕರ ಇರೋದು ಅವರು.
ಜೊತೆಲಿ 25 ವರ್ಷ ಒಂದೇ.
ಇನ್ನೊಂದ್ಸರಿ ಹೇಳಿ ಸರ್, ಕೇಳಿಸ್ತಾ ಇಲ್ಲ. ನೀವು ದೂರ ಹಿಂಗ್ ಕೂತ್ಕೊಂತೀರಲ್ಲ, ಕೇಳಿಸಲ್ಲ. ಬೇಡ.
ಬೇಡ ಬೇಡ ನಡಿ.
ಹ್ಞೂ.